ಯಾವುದೇ ಕಾರಣಕ್ಕೂ ರವಿ ಬೆಳಗೆರೆ ಅನ್ನೋ ಒಂದು ಹೆಸರನ್ನು ನಶಿಸ್ ಹೋಗೋಕ್ಕೆ ಬಿಡಕೂಡ್ದು ಅನ್ನೋದೊಂದು ಪಟ್ಟನ ಕ ನಾನು ತಗೊಂಡೆ. ಅದಕ್ಕೋಸ್ಕರ ನಾನು Hai Bangalore ಸ್ಟಾರ್ಟ್ ಮಾಡಿದೆ. ಯುದ್ಧದ ಯುದ್ಧ ಜಾರಿಲಿದೆ, ಗೆದ್ದೆ ಗೆಲ್ತೀನಿ, ನನಗೆ ಅದನ್ನ ನಂಬಿಕೆ ನನಗೆ ಖಂಡಿತ ಇದೆ. ಅತಿ ಶೀಘ್ರದಲ್ಲಿ ಓ ಮನಸ್ಸೆ ಕೂಡ ಸ್ಟಾರ್ಟ್ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನನಗೆ ಹುಷಾರಿಲ್ಲ. ನಾನು ಒಂದು ವಾರದಿಂದ ನಿಮೋನಿಯಾ ಆಲ್ಮೋಸ್ಟ್ ಬಂದಿರೋವರೆಗೂ ಬಂದಿದ್ದೆ. ಇಲ್ಲ, ತೊಂದರೆ ಇಲ್ಲ, it is not viral ಅಂತ ಹೇಳಿದ್ರು ಡಾಕ್ಟ್ರು, ಸೊ ಪರವಾಗಿಲ್ಲ, ಅದಕ್ಕೆ ಶೇಕ್ ಹ್ಯಾಂಡ್ ಧೈರ್ಯವಾಗಿ ಕೊಟ್ಟೆ. ಆಮೇಲೆ ಸುಧಾರಿಸ್ಕೊಂಡೆ. ಬಟ್ ಎರಡು ದಿನದ ಕೆಳಗಡೆ ತಲೆ ಸುತ್ತ ಬಿದ್ದೆ. ಸೊ ಇಲ್ಲಿ ಮೂರು ಸ್ಟಿಚ್ ಹಾಕಿದ್ರು. ಅದು ತುಂಬ ಕೆಟ್ಟದಾಗಿ ಕಾಣ್ತಾ ಇತ್ತು ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ನಾನು ಬರೋಕ್ಕೆ ಆಗೋದೇ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ದೀಕ್ಷಿತ್ನ ಪ್ರೀತಿ, ಅವನ ಮೇಲಿರೋ ನನಗೆ ಅಭಿಮಾನ ಅಂತಲೇ ಹೇಳ್ಬೋದು. ನನಗೆ ಅವನು ತುಂಬ ಇಷ್ಟ ಆ ಹುಡುಗ. ನನಗೆ ಅವನು ನನ್ನ ನನ್ನ ತಂದೆ ತಾಯಿ ಹೊಟ್ಟೆಲ್ಲ ಹುಟ್ಟಿಲ್ಲ, ಹೌದು ಖಂಡಿತ. ಶ್ರುತಿಯವರು ಹೇಳ್ದ ಹಾಗೆ ಅವನು ನನಗೆ ತಮ್ಮನೇ. ಶುದ್ಧಾನು ಶುದ್ಧ, ಬೈದರೆ ಬೈಸ್ಕೊಳ್ತಾನೆ, ತಾನು ಮುದ್ದು ಮಾಡ್ತಾನೆ. ನನ್ನನ್ನು ಎಷ್ಟು ಅಕ್ಕನ್ನ ಹೆಂಗೆ ಮುದ್ದು ಮಾಡ್ತಾ ಮಾಡಬೇಕು ಅಂತ ತಮ್ಮ ಹಂಗೆ ಮುದ್ದು ಮಾಡ್ತಾನೆ. ಬೈದು ಗದರಿದ್ರೆ ಗದರಿಸ್ಕೊಂತಾನೆ, ಆಮೇಲೆ ಬಿಡಕೋ ಸಾರಿ ಬಿಡಕೋ ಅಂತಾನೆ. ಎಲ್ಲ ಇಂಥವೆಲ್ಲ ನಮ್ಮ ನಮ್ಮ ನಡುವೆ ಮಾತು ನಡೀತಾನೆ ಇರುತ್ತೆ. ನಾನು ಈಗಾಗಲೇ ಎಲ್ಲ ಹೇಳ್ಬಿಟ್ಟಿದ್ದಾರೆ, ಶ್ರುತಿಯವರಾಗಿರ್ಬೋದು ಅಥವಾ ಜೋಗಿ ಅಂಕಲ್ ಆಗಿರ್ಬೋದು, ಅವರು ಆಲ್ರೆಡಿ ಏನೇನು ಹೇಳಬೇಕು ಅನ್ನೋದನ್ನೆಲ್ಲ ಹೇಳ್ಬಿಟ್ಟಿದ್ದಾರೆ. ನನ್ನ ಇವನ ಒಂದು ಒಂದು ಜೋಡಿ ಅನ್ನೋದು ಹೆಂಗೆ ಸ್ಟಾರ್ಟ್ ಆಯಿತು ಅಂತಂದರೆ, ಯಾರ ತಂದೆ ಯಾರೋ ಯಾರೋ ಅಪರಿಚಿತನೊಬ್ಬ ಪ್ರತಿ ನವೆಂಬರ್ ಹದಿಮೂರಕ್ಕೆ ಎಡೆ ಇಡ್ತಾ ಇದ್ದಾನೆ ನನ್ನ ತಂದೆ ಹೆಸರಿಗೆ ಅಂತ ಹೇಳಿದ್ರೆ, ಅದು ನನಗೆ ಒಂಥರ ಎಮೋಷನಲಿ ತುಂಬ ಮೂವ್ ಆದಂಥ ಒಂದು ಸುದ್ದಿ ನನಗದು ಕಿವಿ ಬಿದ್ದಾಗ, ಅದರಲ್ಲೂ ಅವನು ಬರಹಗಾರನಂತೆ, ಅಪ್ಪಂಗೆ ತುಂಬ ಹತ್ತಿರದವನಂತೆ ಅಂತ ತಿಳಿದಾಗ ನನಗೆ ಈ ಈ ಈತ ನನಗೆ ಬೇಕೇ ಬೇಕು, ಈತ ನನ್ನ ಅಂಕಣಗಳಲ್ಲಿ ನನ್ನ ಪತ್ರಿಕೆಯಲ್ಲಿ ಅಂಕಣಗಳನ್ನು ಬರೀ ಬರೀಲೇಬೇಕು ಅಂತ ನಾನು ನಿರ್ಧರಿಸಿ ಅವನ ನಂಬರ್ ಹುಡುಕಿ, ಅದಕ್ಕಿಂತ ಮುಂಚೆ ನಮಗೆ ಒಂದು ಯಾವುದೋ ಒಂದು ಕಾಂಟೆಸ್ಟ್ ಕಾಂಟೆಸ್ಟ್ ಮಾಡ್ತಾಯಿದ್ರು ಮಾಡ್ತಾರೆ ಪ್ರತಿ ವರ್ಷ ಮಾಡ್ತಾರೆ ಅವರು. ಒಂದು ಪತ್ರಿಕೆ ಅಂದರೆ ಒಂದು ಲವ್ ಲೆಟರ್, ಲವ್ ಲೆಟರ್ಸ್ನ ಬೆಸ್ಟ್ ಆಫ್ it ಅಂತ ಹೇಳಿ ಅವರಿಗೆ ಅವರಿಗೆ ಕ್ಯಾಶ್ ಮೂಲಕವಾಗಿಯೋ ಒಂದು ಇದನ್ನು ಕೊಡ್ತಾರೆ, ಉಡುಗೊರೆ ಆಗಿ ಕೊಡ್ತಾರೆ. ಸೊ ಆ ಕಾಂಪಿಟೇಷನ್ ಬಂದಾಗೆಲ್ಲ ಒಂದು ಏನಿಲ್ಲ ಅಂದರೂ ಒಂದು ಮುನ್ನೂರು ನಾನ್ನೂರು ಲವ್ ಲೆಟರ್ ಲವ್ ಲೆಟರ್ಸ್ನ ನಾನು ಓದಿ, ಓ ಲವ್ ಹಿಂಗೂ ಮಾಡ್ಬೋದಾ ಅಂತ ಅಂದ್ಕೊಂಡಿದ್ದು ಉಂಟು. ಸೊ ಹೀಗೆ ಇದ್ದಾಗ ನಾನು ಇವರು ಶ್ರುತಿಯವರು ಆಗಲೇ ಹೇಳಿದ್ರು that generation completely ಬದಲಾಗಿದೆ. ಜೋಗಿ ಅಂಕಲ್ ಕೂಡ ನನಗೆ Hai Bangalore ಸ್ಟಾರ್ಟ್ ಮಾಡ್ತೀನಿ, ನೀವು ಒಪಿನಿಯನ್ ಕೊಡಿ, ಯಾಕಂದರೆ ನಾನು ಅವ್ರ ಒಪಿನಿಯನ್ ಇಲ್ಲದೆ ಆಗಿ ಆಗಿರ್ಬೋದು, ಯಾವ್ದಾರ ಪುಸ್ತಕ ಹೊಸದು ಬಿಡುಗಡೆ ಆಗಿರ್ಬೋದು, ಅದನ್ನು ಅವ್ರಿಗೆ ನಾನು ಹೇಳ್ದೆ ಅಥವಾ ಅವ್ರಿಗೆ ತಲುಪಿಸ್ದೆ ನಾನು ಯಾವುದನ್ನು ಸ್ಟಾರ್ಟ್ ಮಾಡೋದಿಲ್ಲ, ಯಾವುದನ್ನು ಮಾಡಿಲ್ಲ. ಸೊ ಹಾಗಾಗಿ ನಾನು Hai Bangalore ಮಾಡ್ತೀನಿ ಅಂತ ಹೇಳಿದಾಗ ಖಡಾಖಂಡಿತವಾಗಿ ದಿಟ್ಟವಾಗಿ ಹೇಳ್ದು ಹೇಳಿದ್ದು ಬೇಡವೇ ಬೇಡ, ಮಾಡಬೇಡ ಅನ್ನಿ, ಅವ್ರು ಹೇಳ್ದಂಗೆ ಕೇಸ್ಗಳಾಗತ್ತೆ ಅಂತ. ಆಲ್ರೆಡಿ ಮೂರಾಗಿದೆ. ಸೊ ಈ ಬಟ್ ಸ್ಟಿಲ್ ಪ್ರಯತ್ನ ಜಾರಿಲಿರಲಿ, Hai Bangalore ನಶಿಸಿ ಹೋಗಬಾರ್ದು, ರವಿ ಬೆಳಗೆರೆ ಅನ್ನೋದು ಖಂಡಿತ ಯಾವತ್ತೂ ನಶಿಸಿ ಹೋಗಬಾರ್ದು. ಇವಾಗ ನೋಡಿ, ಎಲ್ಲೋ ಅಪರೂಪಕ್ಕೆ ನಾವು ಬರಹಗಾರರು ಅಂತ ನಾವು ಯಾರು ಬ ಬರವಣಿಗೆಗಳನ್ನ ಓದನ್ನ ಹುಚ್ಚು ಅನ್ನೋ ಅನ್ನೋ ಥರ ಇಟ್ಕೊಂಡಿರ್ತೀವಿ, ಅಭ್ಯಾಸ ಮಾಡ್ಕೊಂಡಿರ್ತೀವಿ, ಅವ್ರು ಮಾತ್ರ ನೆನಪಿಸ್ಕೊತಾರೆ. ಲಂಕೇಶ್ ಅಂಕಲ್ ಆಗಿರ್ ಆಗಿರ್ಬೋದು, ತೇಜಸ್ವಿ ಅವ್ರಾಗಿರ್ಬಹುದು, ಇಂಥದ್ದು ದೊಡ್ಡ ದೊಡ್ಡ ಇವಾಗ ರವಿ ಬೆಳಗೆರೆ. ಬಟ್ ಹಾಗೆ ನಿಧಾನಕ್ಕೆ ಹೊಸ ಜನ್ರೇಷನ್ ಬ ಬಂದು ಬಂದಂಗೂ ಇವರೆಲ್ಲ ನಶಿಸಿ ಹೋಗ್ತಾರೆ. ಸೊ ಅವ್ರನ್ನ ಯಾವುದೇ ಕಾರಣಕ್ಕೂ ರವಿ ಬೆಳಗೆರೆ ಅನ್ನೋ ಒಂದು ಹೆಸರನ್ನ ನಶಿಸ್ ಹೋಗೋಕ್ಕೆ ಬಿಡಕೂಡ್ದು ಅನ್ನೋದೊಂದು ಪಟ್ಟನ ಕ ನಾನು ತಗೊಂಡೆ. ಅದಕ್ಕೋಸ್ಕರ ನಾನು Hai Bangalore ಸ್ಟಾರ್ಟ್ ಮಾಡಿದೆ. ಯುದ್ಧದ ಯುದ್ಧ ಜಾರಿಲಿದೆ, ಗೆದ್ದೆ ಗೆಲ್ತೀನಿ, ನನಗೆ ಅದನ್ನ ನಂಬಿಕೆ ನನಗೆ ಖಂಡಿತ ಇದೆ. ಅತಿ ಶೀಘ್ರದಲ್ಲಿ ಓಮನ್ಸೆ ಕೂಡ ಸ್ಟಾರ್ಟ್ ಮಾಡ್ತೀನಿ, ಅದ್ರ ಬಗ್ಗೆ ನಿಮ್ಮ ಹತ್ರ ಮಾತಾಡ್ತೀನಿ. ಸೊ ಹಿಂಗೆ ಹೀಗೆಲ್ಲ ಇದ್ದಾಗ ನನಗೆ ಮೊನ್ನೆ ನನ್ನ ಮಗಳು ಈಗ ಪರಿಣಿತ, ಅವಳು ಹದಿನಾಲ್ಕು ವರ್ಷ. ಜೋಗಿ ಅಂಕಲ್ ನನಗೆ ಮೆಸೇಜ್ ಮಾಡಿ ನಾನು ನಿಮ್ಮ ಆರ್ಟಿಕಲ್ ಚೆನ್ನಾಗಿತ್ತು ಅಂತ ಹೇಳಿದ್ರು ಅಕ್ಕ ಅಂತ ದೀಕ್ಷಿತ್ ಹೇಳಿದಾಗ, ಏ ವಾರೇವ ಹೌದೇನೋ, ಅವರು ನಿನ್ನ ಆರ್ಟಿಕಲ್ನ ಒಪ್ಕೊಂಡು ಏನೋ ಶಬಾಷ್ ಅಂತ ಇದ್ದಾರೆ ಅಂತ ಅಂದರೆ ಸೂಪರ್ ನೀನು ಅಂತ ಅಂದಿದ್ದೆ. ನಾನು ನನ್ನ ಮಗಳು ಅದೇ ಇವರು ಪರಿಚಯ ಮಾಡಿಕೊಟ್ಟದಲ್ಲೇ ಒನ್ನ ಲೇಖನ, ಅವರನ್ನು ಕಂಡರೆ ನಾ ಗುಂಡಿಕ್ಕು ಕೊಲ್ಲಿ, ನಾಲ್ಕು ಜನರನ್ನು ಕಂಡರೆ ಗುಂಡಿಕ್ಕು ಕೊಲ್ಲಿ ಅಂತ ಒಂದು ಬರೆದಿದ್ರು. ಅದನ್ನು ಓದ್ತಾ ಕೂತಿದ್ಲು. ಯೂಶಲಿ ಇವಾಗಿನ ಮಕ್ಕಳಿನ ಜನ್ರೇಷನ್ ಹೆಂಗೆ ಅಂತಂದರೆ, ಹೋ no no you won't get us, you don't understand us, we are Gen Zs, we are alphas ಅಂತ ಮಾತಾಡ್ತಾ ಇರ್ತಾರೆ. ನಾವೇನಾರ ಹೇಳಕ್ಕೆ ಹೋದರೆ ನಮ್ಮ ಅದು ಉಪದೇಶ ಅವ್ರಿಗೆ, ಯಾವುದು ಕಿವಿ ಮಾತೇನು ಅದು ತಲೆಯಲ್ಲಿ ಹೋಗ್ತಾನೆ ಇರಲ್ಲ. ನನಗೆ ನಿಮ್ಮ ಫ್ರೀಕ್ವೆನ್ಸಿ ಮ್ಯಾಚ್ ಆಗಲ್ಲ ಅಮ್ಮ, you don't get it ಅಂತ ಇರ್ತಾರೆ. ಸೊ ಇಂಥ ಮ ಇಂಥ ಮಗಳು ಹದಿನಾಲ್ಕು ವರ್ಷ, ಅವಳು ಇನ್ ಜೆನ್ಜಿ ಲ್ಯಾಂಗ್ವೇಜೇ, ಅವಳದು ಮಾತಿನ ಮಾತೆತ್ತಿದ್ರೆ ಜೆನ್ಜಿ ಲ್ಯಾಂಗ್ವೇಜೇ. ಬಟ್ ಅದನ್ನು ಓದ್ತಾ ಕೂತ್ಕೊಂಡಿದ್ಲು. ಓದಾದ್ಮೇಲೆ ಬಂದ್ಲು, ಅಮ್ಮ ನಾಯರ್ ಹೇಳ್ಬಿಡು ನಾನು ಅವ್ರ ದೊಡ್ಡ ಫ್ಯಾನು ಅಂತ ಅಂತ. ಸೊ ನನಗನ್ನಿಸ್ತು, ಎಲ್ಲಿಯ ಜೋ ಅಂದರೆ ಜೋಗಿ ಅಂಕಲ್ನಿಂದ ಹಿಡಿದು ಒಂದು ಹದಿನಾಲ್ಕು ವರ್ಷದ ಹುಡುಗಿ ಕೂಡ ಓದುವಂಥ ಪುಸ್ತಕವನ್ನು ಈಗ ಲೋಕಾರ್ಪಣೆ ನಾವು ಮಾಡ್ತಾ ಇದ್ದೀವಿ ಅಂತಂದರೆ ಅದಕ್ಕಿಂತ ಒಂದು ದೊಡ್ಡ ಹೆಮ್ಮೆ I don't think ಇದೆ ಅಂತ. ಸೊ ಅವನ ಬರವಣಿಗೆ, ಅವನ ಆಲೋಚನೆ, ಇಲ್ಲಿ ಸಾಧಕರು ಕೂತಿದ್ದಾರೆ. ಆ್ಯಕ್ಚುಲಿ ನಾವು ಯೂಶಲಿ ಏನೋ ಸ್ಕ್ರೀನಲ್ಲಿ ಬರೋ ಅಂಥದ್ದು, ಎಲ್ಲೋ ಪೋ ಬ್ಯಾನರಲ್ಲಿರೋಂಥವ್ರು, ಅವರನ್ನ ಮಾತ್ರ ಗುರುತಿಸಿ, ಓ ಇವ್ರು ಇವರಲ್ವಾ, ಓ this fellow ಇವರು ಇದನ್ನು ಸಾಧಿಸಿದ್ದಾರೆ, ಇದು ಇವನ ಈ ಈ ಒಂದು ಹಂಡ್ರೆಡ್ ಡೇಸ್ ಇಟ್ಟು ಕೊಟ್ಟಂಥ ಹೀರೋ ಅಥವಾ ಒಂದು ಸೂಪರ್ ಆಗಿರೋ ಸುಂದರಿ ಹೀರೋಯಿನ್ನು, ಹೀಗೆ ಹಿಂಗೆ ಅನ್ಕೊಂಡು ನೋಡ್ಕೊಂಡು ಹೋಗ್ತಾ ಇರ್ತೀವಿ ಹೊರತು ಎಲ್ಲೆಲ್ಲಿಂದನೂ ಹೆಕ್ಕಿ ತೆಗೆದು ಸಾಧಕರು ಇಲ್ಲಿಗೆ ಎಲ್ಲಿ ಮರೆ ಮರೆ ಆಗೋಗ್ಬಿಟ್ಟಿದ್ದಾರೆ ಅನ್ನೋಂಥವ್ರು ಕು ಹಂಗೆ ನೋಡೋಕೆ ಹೋದರೆ ಅವರು ಸೆಲೆಬ್ರಿಟಿ. ಈಗ ಮೊದಲಾಗಿದ್ರೆ ಗುರ್ತು ಗುರ್ತು ಕೂಡ ಹಡಪನ ಹಡಪದವರು, ಅವರ ಫ್ಯಾನ್ ಅಂದರೆ ನನ್ನ ಬಿಗ್ಗೆಸ್ಟ್ ಫ್ಯಾನ್. ಅವ್ರು ಕಳಿಸೋ ಪ್ರತಿ ಹಾಡನ್ನು ನಾನು ರಾತ್ರಿ ಹಾಕ್ಕೊಂಡು ಮಲ್ಕೊಂಡು ಕೇಳ್ಕೊಂಡು ಮಲ್ಕೊಳ್ತೀನಿ. ಸೊ ಅಷ್ಟು ಚಂದವಾಗಿ ಹಾಡ್ತಾರೆ ಅವರು. ಸೊ ಹೀಗೆಲ್ಲ ಇದ್ದಾಗ ದೀಕ್ಷಿತ್ತು ಇವ್ರನ್ನೆಲ್ಲ ಹುಡುಕಿ ಹೆಕ್ಕಿ ತೆಗೆದು ಅವ್ರನ್ನ ನಮ್ಮ ನನಗೆ ಗೊತ್ತಿಲ್ವ ಗೊತ್ತಿಲ್ಲ ಆ್ಯಸ್ ಇದು ನನಗೆ ಪ್ರತಿ ಸತಿ ಕೇಳ್ತಾನೆ, ಇವ್ರ ಬಗ್ಗೆ ಬರೀಲ್ಲ, ಇವ್ರು ಇದು ಇವ್ರದ್ದು ಇದು ಪರಿಚಯ, ಒಂದು ಸಣ್ಣ ಪರಿಚಯ ಮಾಡ್ಕೊಡ್ತಾನೆ. ಕೊನೆ ಕೊನೆಗೆ ಅದನ್ನು ಬಿಟ್ಬಿಟ್ಟ ಮಾಡೋದು. ಮೊದಲಲ್ಲಿ ಏನು ಟಾಪಿಕ್ ಬರೀಲಿ ಅಂತ ಕೇಳ್ತಿದ್ದ, ಈಗ ಅದನ್ನು ಬಿಟ್ಬಿಟ್ಟ. ಯಾಕಂದರೆ ನಾನು ಯಾವುದನ್ನು ಒಂದು ಲೈನ್ ಕೂಡ ಅಳಿಸದೇ ಇರೋದನ್ನ ಅವ್ನು ಗಮನಿಸ್ದ. ಅದನ್ನ ನನಗೆ ಹೇಳ್ದು ಹೇಳು ಹೇಳ್ ಹೇಳ್ದ, ಅಕ್ಕ ನಾನು ಬರೀತಾ ಇದ್ದೀನಿ, ಒಂದು ಎಡಿಟ್ ಎಡಿಟ್ ಮಾಡಲ್ಲ, ಒಂದು ಇದು ಮಾಡಲ್ಲ, ಪ್ರೂಫ್ ರೀಡ್ ಮಾತ್ರ ನೀಟಾಗಿರುತ್ತೆ, ಎಲ್ಲೂ ಏನೋ ತಪ್ಪಿರೋದಿಲ್ಲ, ಹಂಗಿರುತ್ತಲ್ಲ ಅಕ್ಕ ನೀನು ಹಾಕ್ತಿರೋದು ಅಂತ, ನೀನು ತಗೊಳ್ಳೋ ವಿಷಯನೇ ಹಂಗಿರುತ್ತೆ ಮಾರಾಯ, ನಾನು ಯಾವುದನ್ನು ಎಡಿಟ್ ಮಾಡೋಕ್ಕಾಗಲ್ಲ, ಯಾವುದನ್ನು ಡಿಲೀಟ್ ಮಾಡೋಕ್ಕಾಗಲ್ಲ ಅಂತ ಮ ಮನುಷ್ಯರನ್ನ ನೀನು ಹೆಕ್ಕಿ ತೆಗಿತಾ ಇದೆಯಾ, ನನ್ನೇನು ಕೇಳೋಕೆ ಅವಶ್ಯಕತೆ ಇಲ್ಲ ಟಾಪಿಕ್ಸ್ನ, ನೀನು ನಿನಗೆ ಗೊತ್ತಿದೆ ಏನು ಬೇಕಿದೆ ಜಗತ್ತಿಗೆ ಅನ್ ಅನ್ನೋದನ್ನ ಅಂತ ಹೇಳಿದ್ದೀನಿ ನಾನು ಅವನಿಗೆ. ಸೊ ಹಾಗಾಗಿ ಅದನ್ನು ಕೊಡ್ತಾ ಬಂದಿದ್ದಾನೆ, ನಿರಂತರವಾಗಲಿ ಹೀಗೆ ನಡೀಲಿ ಅಂತ ಹೇಳ್ತೀನಿ. ಹೊಸ ಪಬ್ಲಿಕೇಶನ್ that is awesome. ಅದು ಈಗ ನನಗೂ ಹೆಲ್ಪ್ ಆಗತ್ತೆ. ಇವಾಗ ಭಾವನಾ ಪ್ರಕಾಶನದಿಂದ ಕೂಡ ನಿಮಗೆ ಹಲವಾರು ಪುಸ್ತಕಗಳು ಇನ್ನೂ ಬರ್ ಬರ್ ಬರಲಿ ಬರುತ್ತೆ ಬರುತ್ತೆ ಅನ್ನೋ ಭರವಸೆ ನಾ ಕೊಡ್ತೀನಿ. ಸೊ ನಮ್ಮ ಪುಸ್ತಕಗಳು ರೀಪ್ರಿಂಟ್ ಆಗ್ತಾನೇ ಇದ್ದಾವೆ, ಆಗ್ತಾನೆ ಇರ್ತವೆ. ಇದೊಂದು ನಾನು ಹೆಮ್ಮೆ ಹೆಮ್ಮೆಯಿಂದನೂ ಹೇಳ್ಕೊಳ್ತೀನಿ, ಜಂಬದಿಂದನೂ ಹೇಳ್ಕೊಳ್ತೀನಿ. ಆಮೇಲೆ ಎಷ್ಟೋ ಕಡೆ ನೀವು ಗಮನಿಸಿರ್ಬೋದು, ನಶಿಸಿ ಹೋ ಹೋದಂಥ ರೈಟರ್ಸ್ಗಳನ್ನ, ಅಂದರೆ ತೀರ್ ಹೋದಂಥ ರೈಟರ್ಸ್ನ ಬೇಗ ನಶಿಸಿ ಹೋಗ್ಬಿಡ್ತಾರೆ ಅವರು. ಬಟ್ ದುರಾದೃಷ್ಟನೇ ಇದು ನಂದು, ಹೌದು. ನಮ್ಮಪ್ಪ ತೀರ್ ನನಗೆ ಅನ್ ಅದು ಹೇಳೋಕ್ಕಾಗೋದಿಲ್ಲ, ಅವ್ರು ಹೋಗೇ ಇಲ್ಲ, ಇಲ್ಲೇ ಇದ್ದಾರೆ, ನಮ್ಮನ್ನು ನೋಡ್ತಾ ಇದ್ದಾರೆ, ಕಾಪಾಡ್ತಿದ್ದಾರೆ, ಬ್ಲೆಸ್ ಮಾಡ್ತಾ ಇದ್ದಾರೆ. ಅದೆಲ್ಲ ಬಿಟ್ಟರು ದ ರಿಯಾಲಿಟಿನಲ್ಲಿ ಅವರು ಇದ್ದಾಗ ಎಷ್ಟು ಪ್ರಿಂಟ್ಗಳಾಗ್ತಿತ್ತು, ಮುದ್ರಣ ಪುಸ್ತಕಗಳು, ಈಗ ಅದ್ರದ್ದು ಮೂರು ಪಟ್ಟು ಜಾಸ್ತಿ ಆಗಿದೆ. ಅಂದರೆ ರವಿ ಬೆಳಗೆರೆಯ ಬೇಡಿಕೆ ಎಷ್ಟಿದೆ ಅನ್ನೋದು ನನಗೆ ಎಲ್ಲಿ ಇಲ್ಲಿ ಅವ್ರ ಅವರ ಕುರ್ಚಿ ಅಂತ ಹೇಳಲ್ಲ, ಅವ್ರ ತೊಡೆ ಅಂತ ಹೇಳ್ತೀನಿ ನಾನು. ಅವ್ರ ತೊಡೆ ಮೇಲೆ ಕೂತ್ಕೊಂಡಾಗ ನನಗೆ ಲಿಸ್ಟ್ ಆಫ್ ಅಕೌಂಟೆಂಟ್ ತೊಗೊಂಬಂದು ಕೊಟ್ಟಾಗ ನನಗೆ ವಾರೆ ವಾ, this this is ಇಂಗ್ಲೀಷಲ್ಲಿ ಕೂಡ ನಿಮ್ಗೆಲ್ಲೂ ಆ ಲೇಖ ಅಂಥ ಲೇಖಕರು ಅವ್ರು ತೀರ್ ಹೋದ್ಮೇಲೆ ಅದರ ಪುಸ್ತಕ ಬೇಡಿಕೆ ಜಾಸ್ತಿ ಆಗೋದನ್ನು ನೀವು ಕಾಣಲಾರಿ, ಅದನ್ನು ಅಪ್ಪ ಬ ಜಗತ್ತಿಗೆ ಬಿಟ್ಕೊಟ್ಟಿದ್ದಾರೆ ಅಂತ ಅಂತ ನಾನು ಭಾವಿಸ್ತೀನಿ. ಹಾಗೆ Deekshit, I wish you very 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 all the best. ನೀನು ಮಾಡೋ ಎಲ್ಲ ಪ್ರತಿಯೊಂದು ಕೆಲಸವು ಅಂದರೆ ಪುಸ್ತಕಕ್ಕೆ ಸಂಬಂಧಪಟ್ಟಂಥ ಕೆಲಸ ಒಳ್ಳೇದಾಗಲಿ, ನಿಂಗೆ ಯಶಸ್ಸು ಕೊಡಲಿ ಅಂತ ಹೇಳ್ತಾ, ಜೋಗಿ ಅಂಕಲ್ ಹೇಳಿದಷ್ಟು ಟಿಪ್ಸ್ನು ಮನಸ್ಸಲ್ಲಿ ಇಟ್ಕೋ.
ಫಾಲ್ಸು. ಓಕೆ, ಧನ್ಯವಾದಗಳು ಎಲ್ಲರಿಗೂ, ನಮಸ್ತೆ.